तू दिलेलं पॅन्ट घालू का? दिलेलं पॅन्ट.
का दिलेलं ಪ್ಯಾಂಟ್? तू रोज एक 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 फेकून एक एक कोपऱ्यात टाकू नका. काय ಗಳಿಗೆ ಒಂದೊಂದು ಅರ್ಬಿ ಹಾಕೊಳೋದು ಭೇಟದ್ ಮೂಲ್ಯಾಗ ಒಳ್ ಸಿಗಂಗಿಲ್ಲ, ಮಾಡಂಗಿಲ್ಲ ಅವಕ್ಕ. ಇಲ್ಲಿಗೆ ಬಾತ್ರೂಮ್ದಾಗ ಒಗಟ್ ಬಿಡೋದು. ಫ್ರೆಂಡ್ಸ ನೋಡ್ರಿ, ಈಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ಈಗ ಮೊನ್ನೆ ಇನ್ನೊಂದು ಮರ ಉಳ್ದಿದ್ದು ರೀ ಜೋಳ ಹಸನ್ ಮಾಡವು. ಅವು ಭಾಳ ಭಾಳ ಸಣ್ಣ ಇದು ಇತ್ರಿ ಹಳ್ಳ, ಇದು ಹೊಲ್ದಂದ ಹಳ್ಳ. ಅದಕ್ಕಂತೇಳಿ ಮತ್ತು ಅದು ಮರದಾಗ ಬೇಸಗಲ್ಲ ಮತ್ತಿದು ಆಲಾರ್ದ ಮಾತಂತೇಳಿ ಇದು ಚಾಣಿ ನೋಡ್ರಿ, ಇದು ಈ ಥರ ಚಾಣಿ ಐತಿ ಜರ್ಮನ್ದು. ಮತ್ತು ಹಂಗಾಗಿ ಎಲ್ಲಾನು ಈ ಥರ
ए बाय 50.
ಹಳ್ಳ್ಯಾಗಾರ ಜೋಳದ ಬೇರೆ, ಸಜ್ಜಿದ ಬೇರೆ, ಅಕ್ಕಿದ ಬೇರೆ ಈ ಥರ ಇಟ್ಟಿರ್ತಾರೆ. ಬ್ಯಾಳಿ ಒಡೆದು ಹಿಂಗೆಲ್ಲ ಬ್ಯಾರೆ ಬೇರೆ ಇಟ್ಟಿರ್ತಾವೆ. ಸೊ ಈಗೇನು ಈ ಕಡೆ ಅಂಥಪರಿ ಏನು ಯೂಸ್ ಆಗಂಗಿಲ್ಲ ರೀ ಅವು. ಇದು ಪರವಾಗಿಲ್ಲ ರೀ ಫ್ರೆಂಡ್ಸ್, ವರ್ಕ್ ಆಯ್ತು ಇದು ಜರ್ಮನ್ ಚಾಣಿ ವರ್ಕ್ ಆಯಿತು. ಮತ್ತು ಒಕ್ಕಲ್ಗರ ಮನ್ಯಾಗ ಅಂತ ಎಲ್ಲ ಇರ್ತಾವ್ರಿ, ನಮ್ಮಂಥವ್ರ ಮನ್ಯಾಗ ಒಂದು ತೊಗೊಂಡಾರ ಏನು ಮಾಡ್ಬೇಕು? ಮಮ್ಮಿ ಒಂದೆರಡು ಸರಿ ಮಾಡಿಸ್ಕೊಳ್ಳೇನು ಬೇಕನ ಅಂತಂದ್ರೆ, ಯವ್ವ ಬೇಡವ ಯವ್ವ, ಸುಮ್ಮನೆ ಯಾಕೆ ಅದನ್ನ ತೊಗೊಂಬಂದು ಇದು ಮಾಡ್ಕೊಳ್ಳ ಅಂತೇಳಿ. ಮತ್ತು ಇದು ಜೋಳಕ್ಕೆ ಅದಕ್ಕೆ ಇದು ಯೂಸ್ ಆಗ್ತದ್ರಿ ಫ್ರೆಂಡ್ಸ.
नाही कोण नाही, तुम्ही सरळ जाऊन सरळ येत नाही मला जमत.
ಹಂಗಾಗಿ ಸಣ್ಣನ ಹಳ್ಳೆಲ್ಲ ತಾನೇ ಬಿದ್ದು ದಮ್ ದಮ್ಮಂದೆಲ್ಲ ಹಳ್ಳ ಆರಿಸಿದ್ದೆ, ಮತ್ತು ನಾನೆಲ್ಲ ಕೇರಿದ್ದೆ. ಈಗ ನೋಡ್ರಿ ಸದ್ಯಕ್ಕೆ ಮೊನ್ನೆ ಒಂದು ಪುಟ್ಟಿ ಹಸನ್ ಮಾಡಿದ್ನಲ್ಲ, ಅವನ್ನ ಹಸನ್ ಮಾಡಿದ್ದೆಲ್ಲ ಇದ್ರಾಗ ಹಾಕಕತ್ತೀನಿ.
मम्मी. पप्पा घालायला देना.
ಕಾ
देना घालायला.
ಕಶಲ
मग ते देवा किती मोठं लावली का ए दुनिया देव तो.
ಇದ್ರಾಗ ಹಾಕ್ತೇನ್ರಿ. ಈಗ ಹಸನ್ ಮಾಡಿದ್ದು ಇದು ಚಲೋ ಐತ್ರಿ, ಕ್ವಾಲಿಟಿನೂ ಚಲೋ ಅದ. ಒಮ್ಮೆ ಹಾಕ್ಬಿಟ್ರೆ ಸೇರಿ ಆಗುತ್ತೆ. ಮತ್ತೆ ಒಳ್ಳೆ ಬೇರೆ ಬೇರೆ ಎಲ್ಲ ಹಾಕೋದು ಕಿರ್ಕಿರಿ ಬೇಡ ಅಂತೇಳಿ ಗಟ್ಟಿ ಮುಟ್ಟೈತಿ.
देना पप्पी.
ಸೊ ಈಗೇನೈತಿ ಒಳ್ಳೆ ಇದ್ರಾಗ ಹಸನ್ ಮಾಡಿದ್ದು ಇದ್ರಾಗ ಹಾಕಕತ್ತೀನಿ ರೀ.
हो. पप्पा.
ಈಗ ಚೀಲ್ದಾಗ ಏನದಾವಲ್ಲ ಅದು ಸ್ವಲ್ಪ ಚೀಲ್ ಮೆತ್ತಗಾಗದ್ರಿ ಫ್ರೆಂಡ್ಸ್ ಅದು.
देना.
हा, ते नाही रे लोणचं तर खाली हो. आहे का?
ಓಕೆ ರೀ, ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿನಿ. ಎಂಡ್ ಇವತ್ತು ವಿಡಿಯೋ ಆಗುತ್ತೆ ನಾ, ಮತ್ತು ಇದು ವಿಡಿಯೋದ ಎಂಡ್ ನಾಳೆಗೆ ಆಗುತ್ತೋ ಏನು ಕಂಟಿನ್ಯೂ ನಾಳೆಗೆ ಮಾಡ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ವಿಡಿಯೋ ಅಂಕರ್ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿನಿ ರೀ ಮತ್ತು ಸಂಜೆ ಆಗಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ್, ಶೇರ, ಕಮೆಂಟ ಮಾಡಿರಿ. ಮತ್ತೆ ಸಿಗೋಣ.
मम्मी.
ಫ್ರೆಂಡ್ಸ, ನನ್ನ ಮಕ್ಕಳು ನಮ್ಮ ಯಜಮಾನ್ರು ಆಲ್ರೆಡಿ ಹೋಗಿ ಕೆಳಗಡೆ ನಿಂತಿದ್ದಾರೆ. ಇಷ್ಟೋತನ ಮಕ್ಕಳಿಗಂತರೂ ಬೇಜಾರಾಗ್ಬಿಟ್ಟಿತ್ತು. ಆಕಿ ಸ್ನೇಹಾಗ ಮೊನ್ನೆ ಸರಿಗೇ ಪಾನಿಪುರಿ ತಿನ್ನಕ್ಕೆ ಹೋಗಮ್ಮಂತಂದ್ಲು. ನಾನಿದ್ರ ಅವತ್ತು ಏನೋ ಕೆಲಸ ಇತ್ತು ಏನೋ ಒಟ್ಟು ಬ್ಯಾಡ ಅಂತಂದ್ವಿ. ಮೊನ್ನೆ ಹಳದಿ ಕುಂಕುಮ ಕಾರ್ಯಕ್ರಮ ಐತೆ ನೋಡ್ರಿ ಅವಾಗೂ ಕೂಡ. ಮತ್ತು ಮೊನ್ನೆ ಸೋಮವಾರ ಡಿ ಮಠಕ್ಕೆ ಹೋಗಿದ್ವಿ, ಟೈಮ್ ಇರಲಿಲ್ಲ. ಮತ್ತು ಇಲ್ಲಿ ಮನೆಗೆ ತಂದು ಮಾಡ್ತೀನಪ್ಪ ಅಂತಂದೆ. ಸೊ ಯಜಮಾನ್ರಿಗೆ ಈಗ ನನಗೆ ಆಗಂಗಿಲ್ಲ ಅಂತಂದರು. ತಂದು ಇಲ್ಲ ನಂಗೆ ಟೈಮ್ ಇಲ್ಲ, ತಂದು ಕೊಡೋಕ್ಕಾಗಲ್ಲ ಅಂದರು. ಸೂಟಿ ಐತಿ ಇವತ್ತು, ಇರೋದೊಂದು ಸೋಮವಾರ ಸೂಟಿ ಇರ್ತೈತಿ. ಮಧ್ಯಾಹ್ನವರೆಗೂ ಕೂಡ ಮಾಲಕರು ಕೆಲಸನೇ ಅದೆಲ್ಲ ಮಾಡ್ಕೊಂಬಂದ್ರೆ ಆಮೇಲೆ ಮಿಕ್ಸಿ ಅದೆಲ್ಲ ತೊಗೊಂಬಂದೀವಿ ರೀ. ಸೊ ಅವ್ರಿಗೆ ಬೇಜಾರಾಗ್ತದ, ಹೋಗಿ ಟೈಮ್ ಇರ್ಲಿಕ್ಕಂದ್ರೂ ಜಸ್ಟು ನಾ ಎಲ್ಲ ಪೂರಿ ಪಾನಿ ಮಾಡಿಟ್ಟಿರ್ತೀನಿ, ನೀವು ತೊಗೊಂಬರ್ರಿ ಪೂರಿನ. ಸೊ ಮಕ್ಕಳು ಎಷ್ಟು ದಿನ ಆಯ್ತು ಕೇಳಾಕತ್ತಾರ ಅಂತ ಅಂದ್ಕೊಂಡೆ. ಆಗಂಗಿಲ್ಲ ಅಂತಂದ್ರು ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಡ್ತು. ಹಂಗಂತೇಳಿ ಮಕ್ಕಳು ಭಾಳ ಬೇಜಾರು ಮಾಡ್ಕೊಂಡು ಮಾರಿ ಸಣ್ಣ ಮಾಡ್ಕೊಂಡು ಕೂತ್ರು. ಸೊ ಅದು ನಂಗೆ ತಡ್ಕೊಳಕನೇ ಆಗಲಿಲ್ಲ. ಮತ್ತು ಅದಕ್ಕಂತೇಳಿ ಮತ್ತು ಎಲ್ಲರಿಗೆ ಒಂದು ಆಸೆ ಇರುತ್ತಲ್ರಿ, ಏನಪ್ಪ ಅಂತಂದ್ರೆ ಈಗ ಬೇರೆ ವಿಷಯ ಆದ್ರೆ ಯಾವುದಕ್ಕರಲ್ಲಿ ಕಿರಿಕಿರಿ ಮಾಡಿದ್ರೆ ಏನು ಅನ್ಸಂಗಿಲ್ಲ. ಬಟ್ ತಿನ್ನೋ ವಿಷಯ ಎಷ್ಟು ದಿನ ಆಯ್ತು ಅವ್ರು ಹಂಬಲ್ಸಕತ್ತಾರ ಪಾನಿಪುರಿ ಪಾನಿಪುರಿ ಅಂತೇಳಿ. ಮನೆ ಮಾಡೋಕ್ಕೂ ತರಾಕ್ ತಯಾರಿಲ್ಲ, ಕರ್ಕೊಂಡು ಹೋರಿ ಅಂತಂದ್ರೆ ಒಲ್ಲೆ ಅಂತಂದ್ರು. ಹಂಗಾಗಿ ನಮಗೂ ಬೇಜಾರಾಯ್ತು. ಮಸ್ತಾಗಿ ಒಂದು ಕ್ಲಾಸ್ ತೊಗೊಂಡಿನಿ ಯಜಮಾನ್ರಿಗೆ ಇಷ್ಟೊತ್ತನ. ಬಟ್ ಬೇರೆ ಕಡೆ ಹೋಗಕ್ಕೆ ಫ್ರೆಂಡ್ಸ್ ಜೊತೆಗೆ ಹೋಗಕ್ಕೆ ತಯಾರಾಗಿದ್ರು ಅವರು, ಫ್ರೆಂಡ್ ಫೋನ್ ಬತ್ತಂತೇಳಿ. ಫ್ಯಾಮಿಲಿಯೊಳಗೆ ಮೊದಲು ಫ್ಯಾಮಿಲಿಗೆ ಇಂಪಾರ್ಟೆಂಟ್ ಕೊಡಬೇಕು. ಫ್ಯಾಮಿಲಿ ಕೆಲಸ ಆದ್ಮ್ಯಾಗ ಮತ್ತು ಹೊರಗಡೆ ನಾದಿಗೆ ಹತ್ತಬೇಕು. ನಮ್ಮ ಯಜಮಾನ್ರು ಒಂದು ಸ್ವಲ್ಪ ಹೊರಗಡೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕೆ ಇಷ್ಟಪಡ್ತಾರೆ. ಮದುವೆಕಿನ್ನ ಮುಂಚೆಗೆ ಎಲ್ಲರೂ ಒಬ್ಬೊಬ್ರದ್ದು ಒಂದೊಂದು ಸ್ವಭಾವ ಇದ್ದೇ ಇರ್ತೈತಿ ಫ್ರೆಂಡ್ಸ್. ನಮಗೂ ಎಷ್ಟೋ ಆಸೆಗಳು ಆಕಾಂಕ್ಷೆಗಳು, ನಾವೆಲ್ಲ ಮನಾರ ನಮಗೆ ಬೇಕಂದಿದ್ದು ಬೇಕಾ, ಇದಾಗಬೇಕಂದಿದ್ದು ಆಗಬೇಕಾಗಿದೆ, ಈ ಥರ ಎಲ್ಲ ನಮ್ಮ ಸ್ವಭಾವಗಳಿದ್ದವು. ಆದ್ರೆ ನಮ್ಮ ಮದುವೆ ಆದ್ಮ್ಯಾಗ ನಾವು ಎಷ್ಟೋ ಹೆಣ್ಮಕ್ಳು ಅದನ್ನು ಬದಲಾವಣೆ ಮಾಡ್ಕೋತೀವಿ. ಅವು ಮನೆಯವ್ರಿಗೆ ತಕ್ಕಂಗೆ ನಮ್ಮ ಏನಂತೀರಿ ಆಸೆ ಆಕಾಂಕ್ಷೆಗೂ ಅಂದರೆ ಏನಿದ್ರೂ ನಾವು ಬಿಟ್ಟು ಬಿಡ್ತೀವಿ. ಈ ಮನೆಯವ್ರಿಗೆ ಹೆಂಗಿರ್ತ ಹಂಗೆ ಒಂಥರ ಏನೋ ಇರಬೇಕಾ, ಬದುಕಬೇಕಾ, ಸೊ ಮಾಡಬೇಕಾ ಅನ್ನೋ ಲೆವೆಲಿಗೆ ಹೋಗ್ಬಿಡ್ತೀವಿ ಹೆಣ್ಮಕ್ಳು. ನಮ್ಮದೇ ಆದಂಥ ಒಂದಷ್ಟು ಭಾವನೆಗಳಿರ್ತಾವೆ, ಅದಕ್ಕೆ ಆ ಭಾವನೆಗಳಿಗೆ ಬೆಲೆನೇ ಇಲ್ಲಪ್ಪ ಅಂತಂದ್ರೆ ನಾವು ಅದನ್ನು ತೋರಿಸ್ಕೊಳಕ್ಕೆ ಹೋಗೋದೇ ಇಲ್ಲ. ಅಂದ್ರೆ ಗಂಡ್ಮಕ್ಳು ಹಂಗಲ್ರಿ, ನಂದೇ ಖರೆ ನಂದೇ ಖರೆ ಅಂತ ಈ ಥರ ಒಂದೊಂದು ಅಂದ್ರೆ ನಾವು ಗಂಡ್ಮಕ್ಳು ಅನ್ನೋದು ಒಂದೇ ಒಂದು ಕಾರಣಕ್ಕಾಗಿ ಅವ್ರು ಏನು ಮಾಡಿದ್ರು ಕೂಡ ನಾವು ಸಹಿಸ್ಕೊಂಡಿರ್ತೀವಿ. ಬಟ್ ಇವತ್ತು ನನಗೆ ಒಂಥರ ಬೇಜಾರಾದಂಗಾಗಿ ಫುಲ್ಲ ಒಂಥರ ಎಮೋಷನಲ್ ಆಗಿಬಿಟ್ಟೆ ನಾನು. ಸೊ ಫೈನಲಿ ಇವಾಗ ಹೊರಗಡೆ ಹೊರಟಿದ್ದೀವಿ. ಒಂದೊಂದು ಸರಿಗ ನಮ್ಮನ್ನ ಅರ್ಥ ಮಾಡ್ಕೊಳ್ಲಿಕ್ಕೆ ನಮ್ಗೆ ಬೇಕಂದಿದ್ದು ಸಿಗ್ಲಿಕ್ಕಪ್ಪ ಅಂದ್ರೆ ಯಾರೂ ಅರ್ಥ ಮಾಡ್ಕೊಂಡು ಕೆಲವು ಸರ ಮನೆಯವ್ರು ಇರಲಿ ಹೊರಗಿನವ್ರು ಇರಲಿ ನಮ್ಮ ಭಾವನೆಗಳಿಗೆ ಅರ್ಥ ಮಾಡ್ಕೊಳೋರು ಕಡಿಮೆ ಇದ್ರಂದ್ರೆ ಅದನ್ನು ಅರ್ಥ ಮಾಡಿಸ್ಬೇಕಾಗ್ತದೆ. ಮಕ್ಕಳ ವಿಷಯ ಬಂದಾಗ ನನ್ನ ಮಕ್ಕಳು ಸಣ್ಣವ್ರು ಇದ್ದಾಗಿಂದ ಅವು ಸುಮಾರು ಎಲ್ಲ ರೀತಿಯಿಂದ ಕೂಡ ಸಫರ್ ಮಾಡಿದಾವ. ಇನ್ಮ್ಯಾಗ ಬೇಡ, ಒಂದು ಒಳ್ಳೆ ಟೈಮ್ ಬಂದೈತಿ. ನಾವೇನು ಹೋದ 1000 2000 3000 ಖರ್ಚು ಮಾಡಲ್ಲ, 200 250 ಈ ಥರ ಪಾನಿಪುರಿಗೆ ಎಷ್ಟು ಆಗ್ತದ್ರಿ, ಎರಡೆರಡು ಪ್ಲೇಟ್ ತಿಂತಾವವು. ನೀವು ನಮ್ಗೆ ಟೈಮ್ ಕೊಟ್ಟಿಲ್ಲಪ್ಪ ಅಂತಂದ್ರೆ ಏನೈತಿ, ನಮ್ಗೆ ಯಾರು ಒಯ್ಬೇಕು, ಯಾರು ಕೇಳಬೇಕು, ಯಾರು ಮಾಡ್ಬೇಕಾ? ನೀವು ಯಾರು ಹೋಗ್ತೀರಿ 108 ಮಂದ್ಯಾಗ ತಿರ್ಗಾಡ್ತೀರಿ, ಫ್ರೆಂಡ್ಸ್ ಜೊತೆಗೆ ಹೋಗ್ತಿರಲ್ಲ ನೀವು, ಹಂಗೆ ಹಿಂಗೆ ಅಂತೇಳಿ. ಸೊ ಇವಾಗ ನಡಿ ಹೋಗಮಂತೆ ಅಂತ ಹೇಳಿದಾರೆ. ನಾನು ಮತ್ತೆ ಇವಾಗ ಬೇರೆ ಡ್ರೆಸ್ ಹಾಕ್ಕೊಂಡಿನಿ. ಮಕ್ಕಳು ಆಲ್ರೆಡಿ ಹೋಗಿ ನಿಂತಿದ್ರು. ಪಿಲ್ಲು ಇನ್ಯಾಗ ಬಂದು ನೀರು ಕುಡ್ದು ಹೋದ್ ಕಾಣಿಸ್ತದ. ಮತ್ತು ನಾ ಮಾತಾಡ್ಕೊತಾನೆ ಅಂತಂದ್ರೆ ಮತ್ತೆ ಬೈಸ್ಕೊತೀನಿ. ಇವಾಗ ಮತ್ತೆ ಹೊರಡೋಣ ಅಂತ ಬರ್ರಿ. ಚಾವಿ ನಾನೇ ಹಾಕ್ತೀನಿ.
ಮೊದಲು ಫ್ಯಾಮಿಲಿಯವರು ಫ್ಯಾಮಿಲಿಗೆ ಇಂಪಾರ್ಟೆಂಟ್ ಕೊಡ್ಬೇಕು ನೋಡ್ರಿ. ನಾನಂತೂ ಹಾಗೆ ನೋಡ್ರಿ ಫ್ರೆಂಡ್ಸ್, ಹಾಗೆ ಅನ್ನೋಕ್ಕೇನ ನಾವು ಇರೋದೇ ಹಾಗೆ. ಒಂದೊಂದು ಸರಿಗೆ ಆಪ್ಷನ್ನೇ ಇರಲ್ಲ ನಮಗೆ. ಆಗಲೇ ಹಾಕೊಂಡೋಗಿದ್ದು ಡ್ರೆಸ್ ಎಲ್ಲ ಹಾಕಿ ನೋಡ್ರಿ, ದಾರಕ್ಕೆ ಒಂಚೂರು ಹಸಿ ಹಸಿ ಆಗಿರ್ತಾವಲ್ಲ, ಸ್ವಲ್ಪ ಒಣಗಿದ ಮ್ಯಾಗ ಹಾಕಿರಿ ಏನನ್ಸಲ್ಲ. ಈ ಕಿಲಿ ಹಾಕಿ ಕೆಳಗಡೆ ಹೊಕ್ಕಿನಿ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಇದು ದಹಿ ಪುರಿ ಅಂತ ಹೇಳ್ರಿ. ನಾವು ಬಂದಾಗ ಇದ ತೊಗೊಳ್ತೀವಿ, ಮತ್ತೇನೋ ಜಾಸ್ತಿ ಇಷ್ಟಪಡಂಗಿಲ್ಲ. ಸೊ ಟೇಸ್ಟಿಯಾಗಿರ್ತದೆ ರೀ, ಹುಳಿ ಹುಳಿ ಖಾರ ಖಾರ ಮಸ್ತ್ ಇರ್ತದೆ. ಒಂದೊಂದು ಪ್ಲೇಟ್ ತೊಗೊಂಡಿವಿ ನೋಡ್ರಿ. ನಾನು ದಹಿ ಪುರಿ ತೊಗೊಂಡೆ, ಸ್ನೇಹನೂ ಕೂಡ ದಹಿ ಪುರಿನ ತೊಗೊಂಡು. ಮತ್ತು ಆಮೇಲೆ ಯಜಮಾನ್ರು ಏನೈತಿ ಪಾವ್ ಚಟ್ನಿ ತೊಗೊಂಡ್ರು. ಇವಾಗ ನೋಡ್ರಿ ಎಷ್ಟು ಎಂಜಾಯ್ ಮಾಡ್ಕೊತ ತಿಂತಾ ಇದ್ದಾರೆ. ನಾವು ಖರ್ಚು ಕಡಿಮೆ ಮಾಡಿದ್ರೂ ಜಾಸ್ತಿ ಖುಷಿ ಪಡ್ಬೇಕಂತ ಕೇಸಿ ಅನ್ನೋದು ನನ್ನ ಒಂದು ಅಭಿಪ್ರಾಯ ರೀ ಫ್ರೆಂಡ್ಸ. ಅವರು ಮನ್ಯಾಗ ಪಾರ್ಸಲ್ ಎಷ್ಟೇ ತಂದು ಕೊಟ್ರು ಕೂಡ ಇಲ್ಲಿ ಬಂದು ಈ ಥರದ ಒಂದು ತಿಂಡಿಗಳನ್ನು ಇಲ್ಲೇ ತಿಂದ್ರೇ ಜಾಸ್ತಿ ಖುಷಿ ಅಂತ ಅನ್ಸುತ್ತೆ. ಅದು ಒಂದೇ ಪ್ಲೇಟ್ ತಿನ್ನಲಿ ಇಲ್ಲ ಎರಡೇ ಪ್ಲೇಟ್ ತಿನ್ನಲಿ, ಅದೇ ಮನೆಗೆ ನೀವು 10-15 ಪ್ಲೇಟ್ ತಂದು ತಿನ್ನಿರಿ, ಅದು ಎಲ್ಲನೂ ಕೂಡ ಅಲ್ಲಿ ತಿಂದಷ್ಟು ಟೇಸ್ಟಿ ಆಗಲಿ, ಅಲ್ಲಿ ತಿಂದಷ್ಟು ಖುಷಿ ಆಗಲಿ ಮನ್ಯಾಗ ಸಿಗೋದಿಲ್ಲ ಪಾರ್ಸಲ್ ತಂದಿದ್ದು. ಪಾನಿಪುರಿ, ಬೇಳ್ಪುರಿ, ಮಸಾಲೆ ಪುರಿ, ಪಾವ್ ಚಟ್ನಿ, ದಹಿ ಪುರಿ, ದಹಿ ವಡ ಇಂಥವೆಲ್ಲ ಇಲ್ಲೇ ಬಂದು ತಿಂದ್ರೇ ಭಾಳ ಖುಷಿ ಮತ್ತು ಅದು ಟೇಸ್ಟನೇ ಚಲೋ ಅನ್ಸುತ್ತೆ ರೀ. ಅದ್ರ ಅನುಭವ ನಿಮಗೂ ಆಗಿರ್ಬೋದು ಅಂತ ಅನ್ಕೋತೀನಿ. ಸೊ ಭಾಳ ಎಷ್ಟು ತಾಳ್ಕೊಂಡು ಸಹಿಸ್ಕೊಂಡು ಹೋಗ್ತೀವಂದ್ರೂ ಒಂದು ಲಿಮಿಟ್ ಅಂತ ಇರುತ್ತೆ ನೋಡಿರಿ. ಅದನ್ನು ಲಿಮಿಟ್ ಕ್ರಾಸ್ ಮಾಡಿದ್ರೆ ಯಾರಿಗೇ ಆಗಲ್ಲಕ್ಕ, ಭಾಳ ಒಂದು ಸಿಟ್ಟು ಅನ್ನೋದು ಇದು ಬಂದೇ ಬರ್ತೈತಿ. ಮಕ್ಳ ವಿಷಯದೊಳಗೆ ನಾನು ಕೆಲವೊಂದಿಷ್ಟು ಮಾತು ಅಂದ್ರೆ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಇಷ್ಟಪಡೋಂಗಿಲ್ಲ. ನಾವು ದೊಡ್ಡವರು ತಿಳುವಳಿಕೆ ಇದ್ದವ್ರು ಇರ್ತೀವಿ, ನಾವೆಲ್ಲದಕ್ಕೂ ಕೂಡ ಅನುಸರಿಸ್ಕೊಂಡು ಹೋಗುವಂಥ ಒಂದು ರೂಢಿನ ಹಾಕೊಂಡ್ಬಿಟ್ಟಿರ್ತೀವಿ. ಅದ್ರಾಗ ಮೇನ್ ಗೃಹಿಣಿ ಆದವರು. ಸೊ ಮಕ್ಳ ವಿಷಯದೊಳಗೆ ಅವ್ರು ಏನೂ ಕೇಳಲ್ರಿ, ಭಾಳ ಎಲ್ಲ ನೋಡ್ತೀರಿ ನಮ್ಮ ಜೀವನ ಶೈಲಿ ಹೆಂಗಿರುತ್ತೆ ಏನಿರುತ್ತೆ ಅಂತ ಹೇಳಿ. ಹಾಗಾಗಿ ಮತ್ತು ಯಜಮಾನ್ರು ಯಾವಾಗಲೂ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳೇ ಹೇಳ್ತಿರ್ತಾರೆ. ಬಟ್ ಯಾರಿಗೂ ಈಗಿನ ಕಾಲದಾಗ ಟೈಮ ಇರಲ್ರಿ. ಬಟ್ ಅದನ್ನು ನಾವು ತೊಗೋಬೇಕಾಗ್ತದೆ. ನಮ್ಮವ್ರಿಗೋಸ್ಕರ ನಾವು ದುಡಿತೀವಿ, ನಮ್ಮವ್ರಿಗೋಸ್ಕರ ನಾವು ಕಷ್ಟಪಡ್ತೀವಪ್ಪ ಅಂತಂದ್ರೆ ಮತ್ತು ಅವ್ರನ್ನ ನಾವು ಖುಷಿಯಾಗಿ ಇಟ್ಕೊಂಡಿಲ್ಲ, ಅವ್ರಿಗೆ ನಾವು ಟೈಮ್ ಕೊಟ್ಟಿಲ್ಲ, ಅವ್ರಿಗೆ ಒಂದು ನಾವು ಬೇಜಾರಾಗೋ ಥರ ಮಾಡಿದ್ರೆ ಮತ್ತು ಅದು ಮಾಡಿದ್ರು ಏನು ಉಪಯೋಗ ಅದ ಹೇಳ್ರಿ. ಎಲ್ರದ್ದು ಕೂಡ ಬ್ಯುಸಿ ಲೈಫೇ ಇದ್ದೇ ಇರ್ತೈತಿ. ಕಷ್ಟಪಡೋದೇ ಮನೆಗೋಸ್ಕರ, ಮಕ್ಳಿಗೋಸ್ಕರ, ಫ್ಯಾಮಿಲಿಗೋಸ್ಕರ ಅಂದಾಗ ಆ ಫ್ಯಾಮಿಲಿಗೆ ಟೈಮ್ ಕೊಡಲೇಬೇಕಾಗ್ತದೆ. ಸೊ ಎಲ್ಲ ರೀತಿಯಿಂದನೂ ಕೂಡ ನಾವು ಅವ್ರ ಮ್ಯಾಗ ಡಿಪೆಂಡ್ ಆಗಿರ್ತೀವಲ್ಲ, ಅಂಥ ಟೈಮ್ದಾಗ ಅವ್ರು ಸ್ವಲ್ಪ ಏನಾದರೂ ಒಂದು ಮಾತು ಹೇಳಿದ್ರು ಬೇಜಾರಾಗೋ ಥರ ನಡ್ಕೊಂಡ್ರಪ್ಪ ಅಂತಂದ್ರೆ ನಮಗೂ ಅದನ್ನು ಒಂದೊಂದು ಸರಿಗ ಅರ್ಗಿಸ್ಕೊಳಕ್ಕೆ ಆಗೋದೇನೆ ಇಲ್ಲ ನೋಡಿರಿ. ಸೊ ಇವಾಗ ನಾವು ಒಂದೊಂದು ಪ್ಲೇಟ ಮತ್ತು ದಹಿ ಪುರಿ ಅದೆಲ್ಲ ತಿನ್ಕೊಂಡು ಮತ್ತು ಈ ಕಡೆ ಹಾಗೆ ಮನೆ ಕಡೆಗೆ ಹೊರಟಿದ್ದೀವಿ ನೋಡ್ರಿ. ಲೈಟಾಗೇ ಇದು ಮಾಡ್ತೀವಿ, ಜಾಸ್ತಿ ಖರ್ಚಿಲ್ಲ, ಕಡಿಮೆ ಖರ್ಚು ಜಾಸ್ತಿ ಖುಷಿ. ಇಷ್ಟಾದರೂ ಲೈಫ್ನೊಳಗೆ ಬೇಕೇ ಬೇಕ್ರಿ. ಯಾಕಪ್ಪ ಅಂದ್ರೆ ಎಲ್ಲದಕ್ಕೂ ಕೂಡ ಹತ್ತಿ ಬಡ್ಕೊಂಡು ಮನೆಗೆ ಇರ್ರಿ, ಮನೆಗೆ ಇದು ಮಾಡಿರಿ ಈ ಥರ ಅಂದ್ರೂ ಕೂಡ ಅದು ಸರಿನೂ ಅಂತ ಕೇಸ ಅಂತ ಅಲ್ಲ. ಹಂಗಾಗಿ ಒಂದೊಂದು ಟೈಮ್ದೊಳಗೆ ನಮಗೂ ಸ್ವಲ್ಪ ಸಿಟ್ಟು ಆಕ್ರೋಶ ಬಂದೇ ಬರ್ತೈತಿ. ಸೊ ಇವಾಗ ಮತ್ತೆ ಮನೆ ಕಡೆ ಹೊರಟಿದ್ವಿ ನೋಡ್ರಿ. ಕಸ್ಬರ್ಗಿ ಅಂದ್ರೆ ಇದು ಕಡ್ಡಿ ಬರ್ಗಿ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ಇಲ್ಲಿ ಬಂದ ಮ್ಯಾಗ ಆಲ್ಮೋಸ್ಟ್ ಆಲ್ ಹೆಚ್ಚು ನಾವು ಕಡ್ಡಿ ಬರ್ಗಿಗೆ ಜಾಸ್ತಿ ರೊಕ್ಕ ಹಾಕಿದ್ವಿ ಅಂತ ಹೇಳ್ತೀನಿ. ಕಾರಣ ಇಲ್ಲಿ ಅಷ್ಟು ಕಸನೇ ಇದ್ದೇ ಇರ್ತೈತೆ ರೀ. ಹಾಗಾಗಿ ನಿಮ್ಗೆ ಗೊತ್ತಿರುತ್ತೆ, ನೀರದೆಲ್ಲ ಹುಡುಗಿ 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 ಅದು ಲಗೋಟೆನೇ ಹಾಳಾಗ್ಬಿಡ್ತೈತಿ. ಮತ್ತು ಇಲ್ಲಿ ನಾವು ಕಡ್ಡಿ ಬಾರ್ಗಿನ ತೊಗೊಂಡು ಮತ್ತು ಮನೆ ಕಡೆ ಹೊರಟ್ರಾಯ್ತು ಅಂತ ಹೇಳಿ ನೋಡ್ರಿ. ಸೊ ಉದ್ದ ಐತ್ರಿ, ಮತ್ತು ಕೈಯಾಗೂ ಕೂಡ ಬಿಗಿ ಐತಿ. ಇದು ಏನು ಕಟ್ಟಿದಾರೆ ನೋಡ್ರಿ, ಸೊ ಅದು ಬಿಗಿ ಐತಿ. ಮೊನ್ನೆ ನಾ ಕೂದಲರ ಬಲ್ಯಕ್ಕೆ ತೊಗೊಂಡಿದ್ನಲ್ಲ, ಅದೊಂದು ಸ್ವಲ್ಪ ಇಷ್ಟೊಂದು ಗಟ್ಟಿ ಇರಲಿಲ್ಲ ಮತ್ತು ಇಷ್ಟೊಂದು ಟೈಟ್ ಇರಲಿಲ್ಲ. ಮತ್ತು ಇಲ್ಲಿ ಅಂಗಡ್ಯಾಗ ತೊಗೊಂಡಿವಲ್ಲ, ಹಂಗಾಗಿ ಅದು ಉದ್ದನೇ ಇತ್ತು. ಜಾಸ್ತಿ ಬೆನ್ನಿಗೆ ಅಂದ್ರೆ ಹಿಂಗೆ ನಿಂತು ಕೂಡ ಸ್ವಲ್ಪ ಕಸ ಹುಡುಗಿದ್ರೆ ಏನಾಗಲ್ಲ. ಅಂದ್ರೆ ಅದು ಮೊನ್ನೆ ತೊಗೊಂಡಿದ್ದು ಸ್ವಲ್ಪ ಹತ್ತಿನೇ ಇತ್ತು, ಗಿಡ್ಡಕ್ಕಿತ್ತು ರೀ ಅದು ಕಡ್ಡಿ ಬಾರ್ಗಿ. ಮತ್ತು ಭಾಳ ಅಂದ್ರೆ ಬಗ್ಗಿ ಭಾಳ ಹುಡುಗ್ಬೇಕಾಗಿತ್ತು. ಸೊ ಹಂಗಾಗಿ ನನಗೆ ಜಾಸ್ತಿ ಬೆನ್ನು ನೋವು ಅದು ಕಾಣಿಸ್ಕೊಂತಲ್ಲ. ಸೊ ಅದಾದ್ಮ್ಯಾಗ ಇಲ್ಲಿ ಬಂದ್ವಿ ನೋಡ್ರಿ, ಮಗನಿಗೆ ಐಸ್ ಕ್ರೀಮ್ ಬೇಕಾಗಿತ್ತು ಅಂತೇಳಿ ಅಲ್ಲೇ ಪಾರ್ಕ್ ಮ್ಯಾಗ ನಾವು ತಿನ್ಬೇಕಂತ ಕೇಸ್ ಅನ್ಕೊಂಡ್ವಿ. ನಾವು ಅಗಳದೇನು ದಹಿ ಪುರಿ ಅದೆಲ್ಲ ತಿಂದ್ವಿ ನೋಡ್ರಿ. ಅಲ್ಲಿ ಪಾನಿ ಅದು ಇದು ಪಾರ್ಕ್, ಸಿಟಿ ಪಾರ್ಕ್ ಅಂತ ಅದ ಸೊಲ್ಲಾಪುರದಾಗ. ಅಲ್ಲೇ ಜಾಸ್ತಿ ಎಲ್ಲ ಸ್ಪೈಸಿ ಐಟಮ್ಸ್ ಅದೆಲ್ಲ ಜಾಸ್ತಿ ಸಿಗ್ತಾವಲ್ಲಿ. ಮಂಚೂರಿ ಮತ್ತೆಲ್ಲ ಪಾವ್ ಬಜ್ಜಿ ಈ ಥರ ಎಲ್ಲನೂ ಕೂಡ ಸಿಗ್ತಿರ್ತಾವೆ. ಬಟ್ ನಾವು ಆ ಕಡೆ ಮುಂದ್ಗಡೆ ಹೋಗಲಿಲ್ಲ, ಇಲ್ಲೇ ಜಸ್ಟ್ ದಹಿ ಪುರಿ ಅದೆಲ್ಲ ತಿನ್ಕೊಂಡು ಲೈಟಾಗಿ ತಿನ್ಕೊಂಡು ಬರೋಣ ಅಂತ ಕೇಸಿ ಹೋಗಿದ್ದು. ಮನೆಗೆ ಬಂದ್ಮ್ಯಾಗ ಮತ್ತೆ ಇನ್ನೂ ಅಡ್ಗೆ ಮಾಡ್ಬೇಕು ನಾನೇನು. ಸೊ ಹಾಗಾಗಿ ನೋಡ್ರಿ ಇಲ್ಲಿ ಐಸ್ ಕ್ರೀಮ್ ತರುವಂಥದ್ದು ತೊಗೊಳುವಂಥದ್ದು ನಡ್ದೈತಿ ಅಪ್ಪ ಮಕ್ಕಳದು. ನಾನು ಅಲ್ಲೇ ನಿಂತೀನಿ ರೀ, ನಿಮ್ಗೆ ಏನು ಬೇಕಾಗಿತ್ತು ತೊಗೊಂಡು ಬಾ ಹೋರಿ ಅಂತ ಹೇಳಿ ಕಸಬಾರ್ಗೆ ಹಿಡ್ಕೊಂಡು ನಿಂತೀನಿ. ಸೊ ಯಜಮಾನ್ರು ಇಲ್ಲಿ ನೋಡ್ತಿದ್ದಾರೆ ಯಾವ್ದು ತೊಗೋಬೇಕೇನಂತೇಳಿ. ಅವ್ರಿಗೆ ಅಷ್ಟೊಂದೇನು ಗೊತ್ತಾಗಂಗಿಲ್ಲ ರೀ. ಅಂದ್ರೆ ತರ್ತಾರೆ ಅವರು, ಒಂದು ಅವ್ರು ವೆನಿಲಾ ಫ್ಲೇವರ್ ಒಂದೇ ತೊಗೊಂಬಂದ್ಬಿಡ್ತಾರೆ. ಬಟ್ ಇಲ್ಲಿ ಡ್ರೈ ಫ್ರೂಟ್ಸು ಅವರೆಲ್ಲ ತೋರ್ಸಕತ್ತಿದಾರೆ ಕಾಣಿಸ್ತದ. ಸ್ನೇಹನೇ ವಿಡಿಯೋ ಮಾಡ್ಕೊಂಡಿದ್ದಾಳೆ, ನಾನು ಅಲ್ಲೇ ಗಾಡಿ ಹತ್ರನೇ ನಿಂತ್ಕೊಂಡಿದ್ದೆ, ಕಡ್ಡಿ ಬಾರಿಗೆ ಹಿಡ್ಕೊಂಡಿದ್ನಲ್ಲ. ಸೊ ಮತ್ತು ಕಡ್ಡಿ ಬಾರಿಗೆ ಹಿಡ್ಕೊಂಡು ನಿಂತೀನಂತ ಏನೋ ಅನ್ಕೊಳಕ್ಕೆ ಹೋಗಬೇಡ್ರಿ. ನಮ್ದು ಏನೈತೆ ನೋಡ್ರಿ ಲೈಫ್, ಅದನ್ನಷ್ಟೇ ಶೇರ್ ಮಾಡ್ತೀನಿ. ನಿನ್ನೆ ಒಬ್ಬರು ಬ್ರದರು ಕಮೆಂಟ್ ಹಾಕಿದ್ರು, ಅವ್ರ ಬ್ರದರು ಸಿಸ್ಟರು ಗೊತ್ತಿಲ್ಲ, ಬಟ್ ID ಅಂತೂ ಗಂಡು ಮಕ್ಳ ಹೆಸ್ರನ್ಯಾಗಿತ್ತು. ಏನು ಬೇಜಾರಿಲ್ಲ ನನಗೆ, ಅದು ನಾನು ನೆಗೆಟಿವ್ ಕಮೆಂಟ್ ಅಂತಲೂ ಕೂಡ ತಿಳ್ಕೊಳಂಗಿಲ್ಲ, ಅದನ್ನು ಪಾಸಿಟಿವ್ ಅಂತಲೇ ಅನ್ಕೋತೀನಿ. ಸೊ ಏನಪ್ಪ ಅಂದ್ರೆ ಮಾತು 90% ಕಂಟೆಂಟ 10% ಇರ್ತದೆ ಅಂಥೇಳಿ ಅವ್ರು ಒಳ್ಳೆ ರೀತಿಯಿಂದನೇ ಕೂಡ ಹೇಳಿದಾರೆ. ಮತ್ತು ನಮ್ಮದು ಲೈಫ ಏನೈತೆ ನೋಡಿರಿ, ನಾನು ಅದನ್ನ ಹಾಕ್ಬೇಕಾಗತ್ತೆ ರೀ.
ಸೊ ಇಲ್ಲದೆ ಇರುವಂಥದ್ದು ನಾನು ಎಲ್ಲಿ ಏನು ಮಾಡಿ ಹಾಕಲಿ ಹೇಳ್ರಿ ಫ್ರೆಂಡ್ಸ. ಭಾಳ ಮಂದಿ ಈಗ ಎಂತಿಂಥ ಸೆಲೆಬ್ರಿಟಿಗಳೇ ಅವ್ರ ಲೈಫ್ ಸ್ಟೈಲ್ ಅವ್ರು ಏನು ಉಂಡ್ರು ಅವ್ರು ಏನು ತಿಂದರು ಅಂತೇಳಿ ಬರೀ ಅವರು ಮಾತೇ ಹೇಳ್ತಿರ್ತಾರೆ. ಕಂಟೆಂಟ್ ಅಂದ್ರೆ ದಿನ ಒಂದೊಂದು ಎಲ್ಲಿ ಕೊಡೋಕ್ಕಾಗ್ತದೆ ಹೇಳ್ರಿ? ಯಾವ ಥರ ಕಂಟೆಂಟ್ ಕೊಡಬೇಕು ಹೌಸ್ ವೈಫ? ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಜೀವನ ಶೈಲಿ ಹೆಂಗೈತಿ ಮತ್ತು ನಾನು ಅದನ್ನ ಹಾಕಬೇಕಾಗುತ್ತೆ ನೋಡಿರಿ. ದಿನ ಒಂದೊಂದು ಯಾರೋ ಬ್ಲಾಗ್ ಚಾನಲ್ದೊಳಗೆ ಯಾರೂ ಕಂಟೆಂಟ್ ಕೊಡೋಂಗಿಲ್ಲ. ಸೊ ದೊಡ್ಡ ದೊಡ್ಡ ಚಾನಲ್ದೊಳಗೆ ನೋಡಿದರೂ ಕೂಡ ಅವ್ರ ಕಂಟೆಂಟಪ್ಪ ಅಂತಂದ್ರೆ ಸ್ಪಾನ್ಸರ್ ವೀಡಿಯೋಗಳು ಮಾಡ್ತಾರೆ. ಸೊ ಅದು ನಿಮ್ಮ ಕಂಟೆಂಟ್ ಅಂತ ಅನ್ನಿಸ್ತಿರ್ಬೋದು, ಬಟ್ ನಮಗೂ ಆ ಥರ ಎಲ್ಲ ಮಾಡೋದಕ್ಕೆ ಏನು ಹರ್ಕತ್ತಿಲ್ಲ. ಆದ್ರೆ ನಮ್ಗೆ ಆ ಥರದ್ದೆಲ್ಲ ಮಾಡೋದಕ್ಕೆ ಆಗಲ್ಲ. ನಾವು ನಮ್ಮ ಲೈಫ ಸಾದಾ ಸೀದಾ ಐತೆ ನೋಡ್ರಿ ಹಂಗಂತೇಳಿ ಆ ಪ್ರಾಡಕ್ಟ್ಗಳೆಲ್ಲನೂ ಕೂಡ ನನಗೂ ಒಂದಷ್ಟು ಬರ್ತಾವೆ ಮೇಲ್ಗಳು ಸ್ಪಾನ್ಸರ್ಶಿಪ್ ತೊಗೊಳೋದಕ್ಕೆ. ನಾನು ಅಂಥವೆಲ್ಲ ಹಿಡಿಯಂಗಿಲ್ಲ. ಯಾಕಪ್ಪ ಅಂದ್ರೆ ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿನೂ ಇರೋಂಗಿಲ್ಲ, ನಾನು ಅದನ್ನು ಯೂಸನ್ನು ಕೂಡ ಮಾಡಿರಂಗಿಲ್ಲ. ಬರೀ ದುಡ್ಡುಗೋಸ್ಕರ ಏನೋ ಒಂದು ಬ್ರ್ಯಾಂಡ್ ಆಗಿರ್ಬೋದು, ಒಂದು ಯಾವುದೋ ಒಂದು ಮೇಕಪ್ ಒಂದು ಥಿಂಗ್ಸ್ ಆಗಿರ್ಬೋದು, ಅದನ್ನೆಲ್ಲನೂ ಕೂಡ ನಾನು ಮಾಡಿದ್ರೆ ಆಗ್ತೈತಿ. ಬಟ್ ನನಗದು ಇಷ್ಟ ಇಲ್ಲ, ಯಾಕಂದ್ರೆ ಅದು ನನ್ನ ಲೈಫಲ್ಲ ಮತ್ತು ಅದನ್ನು ನಾನು ಯೂಸು ಕೂಡ ಮಾಡೋಂಗಿಲ್ಲ. ಸಿಂಪಲ್ಲಾಗಿರೋಕ್ಕೆ ನಂಗೆ ಭಾಳ ಇಷ್ಟ ಆಗ್ತದೆ. ಮತ್ತು ಬಟ್ಟೆ ಬಗ್ಗೆನೂ ಕೂಡ ಇದೊಂದೇ ಡ್ರೆಸ್ ಹಾಕ್ತೀನಿ ಕೂಡ ಅಂತ ಕಿಸನ ಅಂದಿದ್ರು ಅವರು. ಬಟ್ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ, ಎಲ್ಲರೂ ಪಾಸಿಟಿವ್ನೇ ಕಮೆಂಟ್ ಕೊಡ್ಬೇಕಂತನೂ ಕೂಡ ಇಲ್ಲ, ಎಲ್ಲರ ನೋಡೋರ ಅಭಿಪ್ರಾಯನೂ ಒಂದೇ ಥರ ಇರ್ಬೇಕಂತನೂ ಇಲ್ಲ. ಆದರೆ ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಪ್ಪ ಅಂತಂದ್ರೆ ಒಂದೇನೋ ಒಂದು ಮಾತು ಹೇಳ್ತಾರಪ್ಪ ಅಂದ್ರೆ ಎಲ್ಲರಿಗೂ ನಿಮಗಾಗಲಿ ನನಗಾಗಲಿ ಒಂದೇನೋ ಒಂದು ಹರ್ಟ್ ಆಗೇ ಆಗ್ತದೆ. ಯಾರಾದರೂ ಒಂದೇ ಮನೆಗಿದ್ರೂ ಕೂಡ ಯಾರಾದರೂ ಒಂದು ಮಾತಂದ್ರೆ ಅನ್ನಿಸ್ಕೊಂಡೇ ಇರುವಂಥ ಕಾಲ ಐತಿ ಈಗ. ಅಂಥದ್ರೊಳಗೆ ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಪ್ಪ ಅಂದ್ರೆ ಏನೋ ಒಂದು ಮಾತು ಹೇಳ್ತಾರೆ ಅಂದ್ರೆ ಯಾರೂ ಅನಿಸ್ಕೊಳಕ್ಕೆ ರೆಡಿನೂ ಇರೋಂಗಿಲ್ಲ, ಎಲ್ಲರೂ ಅದಕ್ಕೆ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಇತ್ತೀಚೆಗೆ ಯಾಕೋ ಒಂದು ಸ್ವಲ್ಪ ಡಿಸ್ಟರ್ಬು ನಾನು ಕೂಡ ಭಾಳ ಆಗಕತ್ತೀನಿ, ಮೆಂಟಲಿ ಸ್ವಲ್ಪ ಸ್ಟ್ರೆಸ್ಸು ಕೂಡ ಐತಿ. ಅದನ್ನೆಲ್ಲ ಬದಿಗಿಟ್ಟು ಮತ್ತೇನೋ ಒಂದು ಕಂಟೆಂಟ್ ಅಂದ್ರೆ ಕಂಟೆಂಟ್ ಅಂದ್ರೆ ಏನು ರೀ, ನಮ್ಮ ಬ್ಲಾಗ್ ಅಂದ್ರೆ ಬ್ಲಾಗ್ ಚಾನಲ್ ಮೇನ್. ಕೆಲವ್ರಿಗೆ ಅದ್ರದ್ದು ಅರ್ಥ ಆಗಂಗಿಲ್ಲ, ಬ್ಲಾಗ್ ಚಾನಲ್ ಅಂದರೆ ಏನು, ಕುಕಿಂಗ್ ಚಾನಲ್ ಅಂದರೆ ಏನು ಅಂದ್ರೆ ಒಂದೊಂದು ಕಂಟೆಂಟ್ ಬೇರೆಯೇ ಇರ್ತಾವೆ ಒಂದೊಂದು ಚಾನಲ್ ಕ್ಯಾಟಗರಿ. ನಂದು ಬ್ಲಾಗ್ ಆಗಿರೋದ್ರಿಂದ ನನ್ನ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ನಂದು ಜೀವನ ಶೈಲಿ ಹೆಂಗಿರುತ್ತೆ, ನಾನು ಅದನ್ನೇ ಹಾಕ್ತಿರ್ತೀನಿ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಬ್ಲಾಗ್ ಚಾನಲ್ ನೋಡೋರು ಅರ್ಥ ಮಾಡ್ಕೊಂಡಿರ್ತೀರಿ. ಬಟ್ ಎಲ್ಲೋ ಒಬ್ಬರು ಇಬ್ಬರು ಆ ಥರ ಅಂದ್ಕೊಂಡಿರ್ಬೋದು, ಅದು ತಪ್ಪಂತ ಹೇಳಂಗಿಲ್ಲ, ಅದು ನೆಗೆಟಿವ್ ಅಂತಲೂ ಕೂಡ ನಾ ಹೇಳಂಗಿಲ್ಲ. ಸೊ ಅವ್ರು ಎಕ್ಸ್ಪೆಕ್ಟ್ ಮಾಡಿರೋ ಥರ ನನ್ನ ಲೈಫಿನೂ ಕೂಡ ಮುಂದೆ ಆಗ್ಬೋದು, ಅವ್ರಿಗೆ ಬೇಕಾದಂಗೆ ನಾನು ಬ್ಲಾಗ್ ಮಾಡಿ ಹಾಕ್ಬೋದು, ಒಳ್ಳೊಳ್ಳೆ ಬಟ್ಟೆಗಳ್ನ ಹಾಕ್ಕೊಂಡು ಒಳ್ಳೊಳ್ಳೆ ವೀಡಿಯೋಗಳು ಕೂಡ ನಾನು ಮಾಡ್ಬೋದು. ಅವ್ರು ಅಂದ್ಕೊಂಡಂಗೆ ನನಗೆ ಒಂದು ದೇವ್ರ ಆಶೀರ್ವಾದ ಮಾಡಲಿ, ನಿಮ್ಮೆಲ್ಲರ ಆಶೀರ್ವಾದ ಇತ್ತಪ್ಪ ಅಂದ್ರೆ ನೀವು ಕೇಳೋರಂಥ ವ್ಲಾಗ್ಗಳು ನಾನು ಕೊಡ್ಬೋದು. ಎಲ್ಲಾದರೂ ಶಾಪಿಂಗ್ ಹೋಗೋ ವ್ಲಾಗ್ಗಳು, ಎಲ್ಲಾದರೂ ಹೊರ್ಗಡೆ ಹೋಟೆಲ್ಗೆ ಹೋಗೋ ವ್ಲಾಗ್ಗಳು, ಒಳ್ಳೊಳ್ಳೆಯ ಬಟ್ಟೆ ಶಾಪಿಂಗ್ ಮಾಡ್ಕೊಂಡಿರುವಂಥದ್ದು ವೀಡಿಯೋ, ಇಂಥವೆಲ್ಲನೂ ಕೂಡ ನಾನು ತೋರಿಸ್ಬೋದು. ಮುಂದೆ ಬರ್ಬೋದು ಅದು ನನ್ನ ಲೈಫ್ ಸ್ಟೈಲ್ದಾಗ. ಮತ್ತು ಅವಾಗ ಯಾರಾದರೂ ಇದೇ ಥರ ಕಮೆಂಟ್ ಮಾಡ್ತಾರೆ, ಯಾಕಪ್ಪ ಅಂದ್ರೆ ಮೊದಲು ಸಾದಾ ಸಿಂಪಲ್ ಇರ್ತಿದ್ರಿ, ಇವಾಗೇನು ಒಳ್ಳೊಳ್ಳೆ ಬಟ್ಟೆ ಹಾಕೋತೀರಿ, ಹೈಫೈ ಲೈಫ್ ಲೀಡ್ ಮಾಡ್ತೀರಿ, ಹಂಗ ಹಿಂಗನೂ ಕೂಡ ಅಂತ ಅನ್ಬೋದು. ಹೆಂಗಿದ್ರು ಅನ್ನೋರು ಅಂತಿರ್ತಾರೆ, ಅದು ನಮ್ಮ ಜೀವನ ನಮಗೆ ಬಿಟ್ಟು ಕೊಟ್ಟಿರುವಂಥ ವಿಷಯ ಇರ್ತೈತಿ. ಬಟ್ ಆದ್ರೂ ಅದನ್ನು ನಾನು ಪಾಸಿಟಿವ್ ಆಗಿಯೇ ತೊಗೊತೀನಿ. ಸೊ ನನ್ನೆಲ್ಲ ಸಪೋರ್ಟರ್ಸ್ಗೆ, ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೆ ನಾನು ಬೋರ್ ಮಾಡದೇ ಇರೋ ಥರ ಲಾಗ್ ಮಾಡೋಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮಗೂ ಕೂಡ ಗೊತ್ತಿರ್ತೈತಿ, ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಸಪೋರ್ಟ್ ಮಾಡ್ತೀರಿ. ನೋಡೋರು ಕಡಿಮೆ ಜನ ಇದ್ರೂ ಕೂಡ ಸಪೋರ್ಟರ್ಸ್ ಒಳ್ಳೆ ರೀತಿಯಾಗಿ ಅದಿರಿ, ಒಳ್ಳೊಳ್ಳೆ ಮನಸ್ಥಿತಿ ಇರುವಂಥವ್ರು ಅದಿರಿ. ಅದು ನನಗೊಂದು ಹೆಮ್ಮೆ ಐತಿ, ಅದ್ರ ಬಗ್ಗೆ ನನಗೆ ಸಾಕಷ್ಟು ಖುಷಿನೂ ಕೂಡ ಐತಿ. ಸೊ ಪರವಾಗಿಲ್ಲ ನೋಡ್ರಿ ಫ್ರೆಂಡ್ಸ, ಒಂದೇ ಮನ್ಯಾಗ ಇದ್ದವರು ಕೂಡ ಒಂದೇ ಮನಸ್ಥಿತಿ ಇರೋರು ಇರಂಗಿಲ್ಲ, ಮನಸ್ಸಿನ್ಯಾಗ ಒಂದು ಮನ್ದಾಗ ಒಂದು ಇರ್ತಾರೆ. ಅದೇ ಥರ ಇದನ್ನು ಅಂತಿಗೆ ಅನ್ಕೊಂತೀನಿ ಅಷ್ಟೇ. ಇವಾಗ ಮನೆಗೆ ಹೋಗೋಣ ಬರ್ರಿ ಸುಮ್ಮನೆ. ಸೊ ಮನೆಗೆ ಬಂದೀವ್ರಿ, ನಿಮ್ಗೊಂದು ಫನ್ನಿ ವಿಷಯ ಹೇಳ್ತೀನಿ. ಹಾಂ, ಮೊದಲ ನೀವು ಸುಮಾರು ಮೊದಲ ಫ್ರೆಶ್ ಆಗ್ತೀವಿ ರೀ, ಸ್ವಲ್ಪ ಎಲ್ಲ ಅರ್ಬಿ ಅದೆಲ್ಲ ಕಳಿತೀವಿ.
ಮಾಡದ ಮಾಡ.
ಈಗ ಬ್ಯಾಸಿಗೆ ನೋಡ್ರಿ, ಅದ್ರಾಗ ಇವತ್ತು ಎರಡು ಸರಿ ಹೋಗೋದು ಬರ್ದಾಗೈತಿ ಹಂಗಂತೇಳಿ ಫ್ರೆಶ್ ಆಗಿ ನಿಮ್ಗೊಂದು ಮಾತಾಡ್ಬೇಕಾಗೈತಿ. ಸೊ ಅದು ಹೇಳ್ತೀನಿ, ಅಲ್ಲಿವರೆಗೂ ಪ್ಲೀಸ್ ವೇಟ್ ಮಾಡಿರಿ. ಈಗ ನೋಡ್ರಿ, ಬಟ್ಟೆ ಎಲ್ಲ ಚೇಂಜ್ ಮಾಡಿದೀವಿ ಫ್ರೆಂಡ್ಸ. ಇವು ಹೆಸ್ರು ಬ್ಯಾಳಿ ರೀ, ತೊಗರಿ ಬ್ಯಾಳಿ ಖಾಲಿ ಆಗ್ಯಾವ. ಈಗ ಇನ್ನೊಂದು ಒಂದು 7-8 ದಿನ ಹಂಗ ಹಿಂಗ ಮಾಡಿ ಕಳಿಬೇಕ್ರಿ. ಯಾಕಂದ್ರೆ ಈಗ 5ನೇ ತಾರೀಕಿಗೆ ನಾವು ಕಿರಾಣಿ ಮಾಲ್ ತುಂಬ್ತೀವಿ, ಯಾಕಂದ್ರೆ ಯಜಮಾನ್ರಿಗೆ ಪೇಮೆಂಟ್ 5ನೇ ತಾರೀಕು ಆಗ್ತದ. ಸೊ ಹಂಗಂತೇಳಿ ಈಗ ಅಲ್ಲಿವರೆಗೂ ಒಂದು ಸ್ವಲ್ಪ ಮುಕ್ ಮುಕ್ಕ ಬ್ಯಾಳೆ ಹಾಕಿ ಮ್ಯಾಗ ಒಂದೆರಡು ಟಮಾಟೆ ಹಣ್ಣು ಹೆಚ್ಚಿಗೆ ಹಾಕಿದ್ನಿ ಅಂದ್ರೆ ಸಾರು ಆಗುತ್ತೆ ತಿಳಿಯಾಗಿ. ಮತ್ತು ನಡ್ಬರ್ಕೊಮ್ಮೊಮ್ಮೆ ಇದ್ರ ಸಾರು ಮಾಡ್ತೀನಿ ರೀ, ಶೇಂಗಾ ಸಾರು ಮಾಡ್ತೀನಿ. ಮತ್ತು ಹಾಗೆ ಒಮ್ಮೆ ಒಗ್ಗರಣೆನ ಮಾಡಿ ಹಿಂಗತಿ ಒಟ್ಟು ಹೆಂಗೋ ತುಗ್ಗಿಸ್ಕೊಂಡು ಹೋಗ್ಬೇಕ್ರಿ ಸದ್ಯಕ್ಕೆ. ಸದ್ಯಕ್ಕೆ ಆ ಕಡೆ ಅನ್ನಕ್ಕಿಟ್ಟಿ ನೋಡ್ರಿ, ಬಂದ್ಬಿಟ್ಟನಿ ಫ್ರೆಶ್ ಆಗಿ ಮೊದಲು ಅಕ್ಕಿ ತೊಳೆದು ಅನ್ನಕ್ಕಿಟ್ಟಿನಿ, ಸಣ್ಣೂರಿನ ಇಟ್ಟಿ ನಾನು. ಈ ಕಡೆ ಕುಕ್ಕರ್ ಅದ್ ನೋಡ್ರಿ, ಕುಕ್ಕರ್ನ್ಯಾಗ ನಾನು ಬ್ಯಾಳೆನ ಈಗ ಕುದ್ಸಂಗಿಲ್ರಿ ಈಗ, ಯಾಕಂದ್ರೆ ಒಣ ಬ್ಯಾಳೆ ಹಾಕಿನ ಆಲ್ರೆಡಿ ಇದ್ರೊಳಗೆ ಕಾಣಿಸ್ತಿರ್ಬೋದು ನಿಮ್ಗೆ. ಒಂದು ಲಿಂಬೆಹಣ್ಣು ಇರ್ತೊಂಡ್ರಿ, ಲಿಂಬೆಹಣ್ಣಿನ್ಕಿನ ಒಂದು 4 ಕಾಳು ಹೆಚ್ಚಿಗೆ ಹಾಕಿನ ಅಷ್ಟೇ, ಹೆಸ್ರು ಬ್ಯಾಳೆನ ಜಾಸ್ತಿ ಏನು ಹಾಕಿಲ್ಲ. ಅಂದ್ರೆ ಟಮಾಟಿನೇ ಹಿಂಗೆ ಕಟ್ ಮಾಡಿ ಹಾಕಿದ್ನಂದ್ರ ಮತ್ತು ಸ್ವಲ್ಪ ಹೆಸ್ರು ಬ್ಯಾಳೆ ಒಂಚೂರು ಟಮಾಟೆ ಹಣ್ಣು ಹಾಕಿದ್ರೆ ಹುಳಿ ಹುಳಿ ತಿಳಿಯಾಗಿ ರುಚಿಯಾಗಿ ಬೇಷ್ ಆಗುತ್ತೆ ಸಾರು, ಬಾಯಿ ತುಂಬ ಒಂಥರ ರುಚಿ ಕೊಟ್ಟಂಗೆ ಆಗುತ್ತೆ. ಮತ್ತು ಒಮ್ಮೊಮ್ಮೆ ದಾಲ್ ಥರ ಮಾಡ್ತೀನಿ ನೋಡ್ರಿ, ಅವಾಗ ಏನೈತಿ ಸ್ವಲ್ಪ ಹೆಚ್ಚಿಗೆ ಬ್ಯಾಳೆ ಹಾಕಿರ್ತೀನಿ, ಗಟ್ಟಿಯಾಗ ಮಾಡಿರ್ತೀನಿ. ಆಮೇಲೆ ಚಪಾತಿಗ ಅನ್ನಕ್ಕೆ ಎರಡಕ್ಕೂ ಆಗಂಗ ಮಾಡಿರ್ತೀನಿ. ಒಟ್ಟು ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ರುಚಿಯಾಗಿ ಮಾಡಿ ಹಾಕೋದಷ್ಟೇ ನೋಡ್ರಿ ಮನ್ಯಾಗ. ಇವ್ ಒಂದ್ ಸ್ವಲ್ಪ ಹೆಸ್ರು ಬೇಳೆನ ಬೆಚ್ಚಗೆ ಮಾಡ್ಬೇಕ್ರಿ. ಹೆಸ್ರು ಬೇಳೆ ಬೆಚ್ಚಗೆ ಮಾಡಿ ಕುದಿಯಕ ಇಟ್ಟಿವಪ್ಪ ಅಂತಂದ್ರ ನಾನು ಕುಕ್ಕರ್ ಮ್ಯಾಗ ಕ್ಲೋಸ್ ಮಾಡಂಗಿಲ್ರಿ. ಹಂಗನೆ ಸ್ವಲ್ಪ ನೀರು ಹಾಕಿ ಆಮೇಲೆ ಕುದಿ ಹಿಡಿದ್ಮ್ಯಾಗ ಒಂಚೂರು ಆಮೇಲೆ ಇವೇನು ಲಗುಟ್ ಕುದಿರ್ತಾವ್ರಿ, ಹೆಸ್ರು ಬೇಳೆಗೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಅದು ಒಂದು ಅರ್ಧ ಬೆಂದೆ ತನಷ್ಟೊತ್ತಿಗೆ ಟಮಾಟೆ ಹಣ್ಣು ಹೋಳಾಕ್ಬಿಟ್ರೆ ಅದು ಎರಡು ಸೇರಿ ಚಂದ ಆಗುತ್ತೆ ರೀ ಸಾರು. ಮತ್ತು ಹಸಿ ಹಸಿನ ಹೆಸ್ರು ಬೇಳೆ ಕುದಿಸಿ, ಈಗ ಹೆಂಗೆ ನಾವು ತೊಗರಿ ಬೇಳೆ ಕುಕ್ಕರ್ನಾಗ ಕುದಿಸ್ತೀವಿ ಹಂಗೆ ಹಸಿರು ಬೇಳೆ ಕುದಿಸಿದ್ರ ಒಂಥರ ಹಿಟ್ಟು ಹಿಟ್ಟದಂಗೆ ಆಗಿ ಒಂಥರ ಗಂಜದಂಗೆ ಆಗುತ್ತೆ. ಅದು ಟೇಸ್ಟ್ ಅಷ್ಟು ಬರಲ್ಲ, ಒಂಥರ ಮದ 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 ಅನ್ನಂಗೆ ಆಗುತ್ತೆ. ಹೆಸರು ಕಾಳು ಹುರಿಲಾರ್ದ ಪಲ್ಯ ಮಾಡಿದ್ರೆ ಅದೊಂಥರ ಟೇಸ್ಟ್ ಬೇರೆ ಆಗುತ್ತೆ. ಆದ್ರೆ ಹೆಸರು ಬೇಳೆನ ಹುರಿಲಾರ್ದ ಸಾರು ಮಾಡಿದ್ರ ಅಷ್ಟು ಬೇಷ್ ಆಗಲ್ರಿ ಅದು.
ಬಂದ ನೋಡ್ರಿ ಮಗ. ಈ ಮಗಂದೊಂದು ಕಾಮಿಡಿ ಮಾತೈತಿ ಹೇಳ್ತೀನಿ. ಯಾಕಪ್ಪ ಅಂದ್ರ ಒಂದೊಂದ್ ಸರಿಗ ನಾವ್ ಅದರಿಂದ ಸಾಕಷ್ಟು ತಿಳ್ಕೊಳುವಂತ ಒಂದು ಸಂಗತಿ ಇರ್ತಾವ. ಅದನ್ನ ಏನಂತ ಹೇಳ್ತೀನಿ, ಜಾಸ್ತಿ ಕಾಯ್ಸಂಗಿಲ್ಲ, ಹೇಳ್ತೀನಿ. ಮೊದಲು ಇದನ್ನ ಅಂದ್ರ ಆಲ್ರೆಡಿ ಟೈಮ್ 8:30 ಆಗೈತ್ರಿ, ಇದು ಕುದಿಬೇಕಲ್ಲ. ಸೊ ಹಂಗಾಗಿ ಪಟ್ಟನ ಇದು ಮಾಡಿ ಇಟ್ನಪ್ಪ ಅಂದ್ರೆ ಒಂಥರ ನನಗೆ ರಿಲ್ಯಾಕ್ಸ್. ಸ್ವಲ್ಪ ಕಮೆಂಟಿಗೂ ಕೂಡ ರಿಪ್ಲೈ ಕೊಟ್ಕೊಂತ ಕುಂಡಿರ್ತೀನಿ. ಮತ್ತೊಂದ್ ಸ್ವಲ್ಪ ಟೈಮ್ ಫ್ರೀ ಸಿಕ್ಕಂಗ ಆಗುತ್ತೆ. ಮತ್ ನಾನು ಅದೆಲ್ಲ ಮೊಬೈಲ್ ತೊಗೊಂಡ್ ಕೂತೀವಿ ಅಂದ್ರೆ ಒಮ್ಮೊಮ್ಮೆ ಒತ್ತು ಹೆಂಗ್ ಹೋಗುತ್ತೆ ಅಂತಾನೆ ಗೊತ್ತಾಗಂಗಿಲ್ಲ. ಅದಕ್ಕೆ ಇದು ಇಟ್ಟುವಪ್ಪ ಅಂದ್ರೆ ತನ್ನ ಪಾಡಿ ತಾವ್ ಕುದಿತೈತಿ, ಮತ್ ನಮ್ದು ಕೆಲ್ಸನೂ ನಡೀತೈತಿ.
ಹಿಂಗ್ಯಾಕ್ ಮಾಡಾಕತ್ತಿ ಮಮ್ಮಿ?
ಹಂಗೆ ಮಾಡ್ಬೇಕು ಅದನ್ನ.
ಅದು ಯಾಕೆ ತಿರ್ಗಸಕತ್ತಿ?
ಅನ್ನೋದು ಚಮಚ ಹೊರಗೆ ಐತ್ರಿ. ಈಗ ಇದನ್ನ ತಗೊಂಡು ಸ್ವಲ್ಪ ಇದು ಮಾಡ್ತೀನಿ. ಹಂಗನು ಕೂಡ ಹಿಂಗನು ಮಾಡ್ಕೋಬಹುದು, ಹಿಂಗ ಉರ್ದನು ಕೂಡ ಮಾಡ್ಕೋಬಹುದು. ಹಿಂಗತೆ ಚಮಚಲೆ ಒಂದ್ ಸ್ವಲ್ಪ ಬೆಚ್ಚಗೆ ಮಾಡಿ ಕೆಂಪಗಾಗ್ಬೇಕ್ರಿ, ಸ್ವಲ್ಪ ಘಮ ಘಮ ಅನ್ನೋ ವಾಸನೆ ಬರ್ಬೇಕು. ಏ ನನ್ನೈತೋ ಅನ್ನೋದ್ ಬೊಗಣೆ ಐತಿ. ಇಲ್ಲಿ ಏನ್ ಬಗ್ಗೆ ನೋಡ್ತಿದ್ರೆ ಏನೈತಿ ತಳಗಿಳಿ ಮೊದಲು ಸುಟ್ಕೊಂಡಿ ಅಂತ ನಾ ಅಂತೀನಿ.
ಹಾಯ್.
ಹಾಯ್. ಸ್ವಲ್ಪ ಬೆಚ್ಚಗಾಲ್ರಿ ಇವು. ಬೆಚ್ಚಗಾದ್ವು ಅಂದ್ರೆ ಹಿಂಗತೆ ಕೆಂಪಗ ನೋಡ್ರಿ, ಸದ್ಯಕ್ಕೆ ಸ್ಮೆಲ್ ಬರಕ್ ಸ್ಟಾರ್ಟ್ ಐತಿ ಇದು. ಹೆಸರು ಬಾಳೆ ಆರೋಗ್ಯಕ್ಕೆ ಈ ಬೇಸಿಗೆ ಟೈಮ್ದಾಗ ಭಾಳ ಒಳ್ಳೇದ್ರಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಹೆಸರು ಬ್ಯಾಳೆ ಇರ್ತಾವ ನೋಡ್ರಿ, ಅವನ್ನ ಹುರಿರಿ, ಹುರ್ದು ಮಾಡ್ರಿ. ಸ್ವಲ್ಪ ಹೊಟ್ಟೆ ಬೊಜ್ಜು ಭಾಳ ಬಂದದ್ರಿ, ಎಲ್ಲಾರು ಅನ್ನಕತ್ತೀರಿ ಸ್ವಲ್ಪ ವೇಟನ್ನ ಕಮ್ಮಿ ಮಾಡ್ಕೋರಿ ಕಮ್ಮಿ ಮಾಡ್ಕೋರಿ ಅಂತೇಳಿ. ಸೊ ಮಾಡ್ಕೊಳಮಂತ ಬಂದ್ ಮಾಡ್ಬಿಡ್ತೀನಿ ಇದನ್ನೀಗ. ಬಂದ್ ಮಾಡ್ತೀನಿ ರೀ. ಇದೊಂದು ಸ್ವಲ್ಪ ಕುಕ್ಕರ್ನ ನೀರು ಹಾಕ್ತೀನಿ, ಯಾಕಂದ್ರ ಈಗ ಎಲ್ಲದಕ್ಕೂ ಪೌಡರ್ ಹಚ್ಚಿ ಹಚ್ಚಿರ್ತಾರ್ರಿ ಫ್ರೆಂಡ್ಸ, ನಿಮ್ಗೆ ಗೊತ್ತಿರೋಂಗ. ಅದು ಸುಡಕತ್ತದಲ್ಲ, ಅದಕ್ಕೆ ನೀರು ಹಾಕಿದೆ ನಾನು. ಯಾಕಂದ್ರೆ ಹುರಿದೆ ನೋಡ್ರಿ, ಅದೊಂಥರ ಕೆಳಗಡೆ ಪುಡಿ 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 ತರ ನಿಂತದ. ಈಗ ನಾ ಒಳ್ಳೆ ಇದ್ರಾಗನೆ ಈಗ ನೀರ್ ಕಾಯಕಿಡ್ತೀನಿ ರೀ ನಾನು ಈ ಸದ್ಯ ಬ್ಯಾಳಿಗೆ. ವಿಡಿಯೋ ಫುಲ್ ಲೆಂತಿ ಆಗ್ತದೆ ಅಂತೇಳಿ ಮತ್ತು ನಾನು 2 ಪಾರ್ಟ್ ಮಾಡಿ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ. ನಿಮಗೆ ಗೊತ್ತು ನಾನು ಡೈಲಿ 2 ವಿಡಿಯೋ ಹಾಕ್ತೀನಿ ಅಂತೇಳಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಬಟ್ಟೆ ಬಗ್ಗೆ ನನಗೆ ಸುಮಾರು ಜನರಿಗೂ ಕೂಡ ನಿಮ್ಗೆ ಮನಸ್ಸಲ್ಲಿ ಬಂದಿರ್ಬೋದು, ಆದ್ರೆ ಕಮೆಂಟ್ ಮಾಡೋದಕ್ಕೆ ಮತ್ತು ನಿಮ್ಗೆ ಆಗದೇನು ಕೂಡ ಇರ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಮನ್ಯಾಗ ನೈಟಿಗಳು ಕಂಫರ್ಟಬಲ್ ಆಗ್ತಾವೆ. ಎಲ್ಲರೂ 108 ಅರ್ಬಿಗಳ್ನ ದಿನ ಹಾಕೊಳಂಗಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಪ್ಪ ಅಂತಂದ್ರೆ ನಮ್ಮ ನಮ್ಮ ಲೈಫ್ ಸ್ಟೈಲ್, ನಮ್ಮ ನಮ್ಮ ಇದ್ರ ಅನುಸಾರವಾಗಿ ನಾವು ಬದುಕ್ತಿರ್ತೀವಿ. ನಾನು ಸ್ವಲ್ಪ ಬಟ್ಟೆ ವಿಷಯದೊಳಗೆ ಕಂಜೂಸ್ ಅದೀನಿ, ತೊಗೊಳೋದು ಕಡಿಮೆ, ಬಟ್ ತೊಗೊಂಡ್ರು ಕೂಡ ಅದನ್ನು ಲಗುಟ್ ಯೂಸ್ ಮಾಡೋಂಗಿಲ್ಲ. ನಿಮ್ಗೆ ಗೊತ್ತದ, ನಾ ಸ್ವಲ್ಪ ಬಟ್ಟೆ ವಿಷಯದಾಗ ಮೊದ್ಲಿಂದನೂ ಇದೇ ಥರ ಇರಲಿಲ್ಲ ರೀ. ಮದುವೆ ಆದ್ಮ್ಯಾಗ ಈ ಥರ ಬಟ್ಟೆದೊಳಗೆ ಮನೆಗೆ ಏನಾದರೂ ಸಾಮಾನುಗಳು ತೊಗೊಳೋದ್ರೊಳಗೆ ಸ್ವಲ್ಪ ಭಾಳ ಕಂಜೂಸ್ತನ ಮಾಡ್ತೀನಿ. ಯಾಕಪ್ಪ ಅಂದ್ರೆ ನಮ್ಮ ಮನೆ ಭಾಳ ಹತ್ತಿತ್ತು, ಸ್ವಂತ ಮನೆ ಇದ್ರೂ ಕೂಡ ಜಾಗ ಇರಲಿಲ್ಲ, ಸಣ್ಣ ಮನೆ ಹಂಗಂತೇಳಿ. ಮತ್ತು ನಾವು ಎಲ್ಲೂ ಜಾಸ್ತಿ ಹೋಗದೇ ಇರೋ ಕಾರಣನೂ ಕೂಡ ಒಂದು ಐತಿ. ಎಲ್ಲಿಗಾರು ಜಾಸ್ತಿ ಹೋಗೋದು ಬರೋದು ಮಾಡ್ತಿದ್ಯಪ್ಪ ಅಂತಂದ್ರೆ ಇಲ್ಲ ಅವತ್ತು ತಗೊಂಡೋಗಿದ್ನೆ ಮತ್ತು ಬೇರೆ ಬೇಕು, ಒಂದೇ ಥರದ್ದಾಗುತ್ತಂತ ಥಿಂಕ್ ಬರ್ತಿತ್ತು. ಬಟ್ ನಾನು ಕೂಡ ಎಲ್ಲಿ ಹೆಚ್ಚಾಗಿ ಹೋಗೋದು ಬರೋದು ಏನೂ ಮಾಡಂಗಿಲ್ಲಲ್ಲ, ಹಾಗಾಗಿ ನನಗೆ ಅದ್ರ ಬಗ್ಗೆ ಜಾಸ್ತಿ ಏನು ಈ ಸದ್ಯಕ್ಕಂತೂ ಇಂಟ್ರೆಸ್ಟ್ ಇಲ್ಲ. ಮುಂದೆ ಕೂಡ ಬರ್ಬೋದು, ಯಾಕಂದ್ರೆ ಎಲ್ಲನೂ ಕೂಡ ಜೀವನ ನಮ್ಗೆ ಕಲಿಸ್ಕೊಡ್ತೈತೆ ನೋಡ್ರಿ. ಮತ್ತು ಮುಂದೆ ಒಳ್ಳೊಳ್ಳೆ ಬಟ್ಟೆ ತೊಗೊಳುವಂಥದ್ದು ಎಲ್ಲ ಹೈಫೈ ಲೈಫ್ನು ಕೂಡ ಲೀಡ್ ಮಾಡೋ ಥರ ಆಗ್ಬೋದು, ಯಾರಿಗೆ ಗೊತ್ತು ಮುಂದೆ ಆ ಥರದ್ದು ವಿಡಿಯೋನು ಕೂಡ ನಾನು ಶೇರ್ ಮಾಡುವಂಥ ಟೈಮ್ನು ಬರ್ಬೋದು. ನನ್ಗೆ ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ ಇದ್ರೂ 1000, 2000, 4000, 5000 ವ್ಯೂಸ್ ಬರಕತ್ತಾವ. ಮುಂದೆ ಮುಂದೆ ಲಕ್ಷಾನುಗಟ್ಲೆ ವ್ಯೂಸನ್ನು ಕೂಡ ನಂಗೆ ಬರ್ಬೋದು, ನನಗೆ ಒಳ್ಳೆಯದನ್ನು ಆಗ್ಬೋದಲ್ರಿ. ಸೊ ಯಾವುದೇ ಕಮೆಂಟ್ ಮಾಡಿದ್ರಿ ನಾನು ಪಾಸಿಟಿವ್ನೇ ತೊಗೋಬೇಕಂತ ಅನ್ಕೊಳಕತ್ತೀನಿ, ಪರವಾಗಿಲ್ಲ. ಕೆಲವು ಸಲ ನೀವು ನನ್ನ ವಿಡಿಯೋನ ಒಂದು ಅರ್ಧ ತಾಸು ನೋಡ್ತೀರಾ, ಒಂದು 20 ನಿಮಿಷ ನೋಡ್ತೀರಾ, ಇಲ್ಲ 10 ನಿಮಿಷ ನೋಡ್ತೀರಾ, ಅದು ನಿಮ್ಗೆ ಬೇಜಾರಾಗುತ್ತಪ್ಪ ಅಂತಂದ್ರೆ, ಎಲ್ಲರಿಗೂ ಅಂತಲ್ಲ ಫ್ರೆಂಡ್ಸ, ಎಲ್ಲೋ ಒಬ್ರಿಗೆ. ಸೊ ನೋಡೋರಿಗೆ ನಿಮ್ಗೆ ನಮ್ಮ ಲೈಫ್ ಬೇಜಾರಾತಪ್ಪ ಅಂದ್ರೆ ನಾವು ಅದನ್ನು ಅನುಭವ್ಸಕತ್ತೀವಿ, ನಮಗೂ ಎಲ್ಲ ರೀತಿಯಾದಂಥ ಬೇಜಾರು ಇದ್ದೇ ಇರ್ತದ್ರಿ. ಅದನ್ನೆಲ್ಲ ಮರಿಮಾಚಿ ನೀವು ನೋಡುವಂಥ ಒಂದಷ್ಟು ಟೈಮ ನೀವು ಬಿಡು ಮಾಡಿಕೊಂಡು ನಮ್ಮ ವಿಡಿಯೋ ನೋಡ್ತೀರಂದ್ರೆ ನೀವು ಖುಷಿಯಾಗಿರ್ಬೇಕು ಅನ್ನೋದು ಉದ್ದೇಶ ಅಷ್ಟೇ. ಮತ್ತೆ ಸಿಗೋಣ, ಬಾಯ್.